ಪ್ರಪಂಚ ಅಂದ್ರೆ ಮಣ್ಣು ನೀರು ಗಾಳಿ ಬೆಳಕು ಪಂಚ ಮಹಾಭೂತಗಳು ಅಂತ ನಾವೇನು ಕರಿತೀವಿ ಮಣ್ಣು ನೀರ ಗಾಳಿ ಬೆಳಕ ಬೈಲ ಇದೇನಿದೆ ಇದು ಜಡ ಪ್ರಪಂಚ ಇದು ಜೀವ ಪ್ರಪಂಚ ಅಂದ್ರೆ ಮನುಷ್ಯನಾದಿಯಾಗಿ ಸಕಲ ಪಶು ಪಕ್ಷಿ ಪ್ರಾಣಿಗಳದಾವಲ್ಲ ಇದು ಜೀವ ಪ್ರಪಂಚ ಒಂದು ಜಡ ಪ್ರಪಂಚ ಇದೆ ಇನ್ನೊಂದು ಜೀವ ಪ್ರಪಂಚ ಇದೆ ಈ ಜಡ ಪ್ರಪಂಚ ಮತ್ತು ಜೀವ ಪ್ರಪಂಚ ಇವೆರಡರನ್ನು ಕೂಡಿಸಿದಾತ ದೇವರು ಈ ಜಡ ಪ್ರಪಂಚ ಮತ್ತು ಜೀವ ಪ್ರಪಂಚ ಇವೆರಡನ್ನು ಕೂಡಿಸಿದಾತ ದೇವರು ದೇವನ ಇಚ್ಛೆ ಏನು ಅಂದರೆ ಜೀವ ಪ್ರಪಂಚ ಏನಿದೆ ಸಾಕ ರೀಸೌಂಡ್ ಆಗ್ತಿತ್ತು ಯಾಕೋ ಮಾಡಬೇಡ ಸಾಕ ಜೀವ ಪ್ರಪಂಚ ದೇವನ ಇಚ್ಛೆ ಏನು ಅಂದ್ರೆ ಈ ಮಣ್ಣ ನೀರ ಗಾಳಿ ಬೆಳಕ ಬೈಲ ಇದೇನು ಜಡ ಪ್ರಪಂಚ ಇದೆಯಲ್ಲ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳು ಈ ಜಗತ್ತಿನಲ್ಲಿವೆಯಲ್ಲ ಇವೆಲ್ಲವುಗಳನ್ನು ಅನುಭವಿಸುವ ಈ ಜೀವ ಈ ಜಗತ್ತನ್ನು ಅನುಭವಿಸಿ ಸಂತೋಷವಾಗಿರಬೇಕು ಅನ್ನೋದು ದೇವನ ಇಚ್ಛೆ ಇದು ದೇವನ ಇಚ್ಛೆ ಏನು ಅಂದರೆ ಜಗತ್ತ ಕೆಟ್ಟಿರಬಾರದು ಜೀವಿಗಳು ಸಂತೋಷವಾಗಿರುವುದು ಬಿಟ್ಟಿರಬಾರದು ಇದು ದೇವನ ಇಚ್ಛೆ ಇದು ನಾವು ಈ ಜಗತ್ತನ್ನು ಹೆಂಗೆ ಅನುಭವಿಸ್ಬೇಕು ಅಂದ್ರೆ ನಾವು ಈ ಜಗತ್ತನ್ನು ಅನುಭವಿಸಿದರೆ ಈ ಜಗತ್ತು ಕೆಟ್ಟಿರಬಾರದು ಹಾಂಗೆ ಈ ಜಗತ್ತನ್ನು ಅನುಭವಿಸಬೇಕು ನಮ್ಮ ಅನುಭವ ಹೆಂಗಿರಬೇಕು ಅಂದರೆ ನಮ್ಮ ಅನುಭವದಿಂದ ಈ ಜಗತ್ತು ಕೆಟ್ಟಿರಬಾರದು ಹಾಂಗೆ ಈ ಜಗತ್ತನ್ನು ಅನುಭವಿಸಿ ನಾವು ಸಂತೋಷವಾಗಿರಬೇಕು ನಮ್ಮ ಸಂತೋಷಕ್ಕಾಗಿ ಜಗತ್ತನ್ನು ಕೆಡಿಸಬಾರದು ಮನುಷ್ಯ ನಾವೂ ಸಂತೋಷವಾಗಿರಬೇಕು ಜಗತ್ತು ಕೆಟ್ಟಿರಬಾರದು ಹಾಂಗೆ ಇಲ್ಲಿ ಬದುಕಬೇಕು ಇದು ದೇವನ ಇಚ್ಛೆ ಇದು ಜಗತ್ತು ಕೆಟ್ಟಿರಬಾರದು ಜೀವಿಗಳು ಸಂತೋಷವಾಗಿರುವುದು ಬಿಟ್ಟಿರಬಾರದು ಜಗತ್ತು ಕೆಡಬಾರದು ಜೀವಿಗಳು ಸಂತೋಷವಾಗಿರಬೇಕನ್ನುವುದು ದೇವನ ಇಚ್ಛೆ ಇದು ನೀವು ನಿಸರ್ಗವನ್ನು ಒಂದು ಕ್ಷಣ ಹಿಂಗೆ ನೋಡ್ರಿ ನಿಸರ್ಗ ಹೆಂಗ ಬದುಕ್ತೈತಿ ಮನುಷ್ಯ ಹೆಂಗ ಬದುಕ್ತೈ ಮನುಷ್ಯ ಏನ ಮಾಡಲಿ ಈ ಜಗತ್ತನ್ನು ತಾನು ಅನುಭವಿಸುವಾಗ ಮನುಷ್ಯ ಈ ಜಗತ್ತನ್ನು ಕೆಡಿಸಿ ಬದುಕ್ತನ ಆದರೆ ನಿಸರ್ಗ ಹಂಗೆ ಬದುಕೋದಲ್ಲ ಅದು ಕೆಟ್ಟದ್ದನ್ನು ಸರಿ ಮಾಡ್ತೈತಿ ಈಗ ನೀವು ಮನೆಯಾಗ ಆಕಳ ಸಾಕಿರಿ ನೀವು ಮನೆಯಲ್ಲಿ ಸಾಕಿದ ಆಕಳಿಗೆ ನೀವೇನು ಅಮೃತ ಹಾಕಿರಿ ಅದಕ್ಕೆ ಅದಕ್ಕೇನು ಹಾಕಿರಿ ನೀವು ಬೆಳಿಗ್ಗೆ ಎದ್ದು ಕೂಡಲೇ ನೀವು ಉಂಡು ಮುಸುರಿ ನೀರು ಹಾಕಿರಿಲ್ಲ ಅದಕ್ಕೆ ನೀವು ತೊಳ್ಕೊಂಡು ಎಂಜಲ್ ನೀರು ಮುಸ್ರಿ ನೀರು ನಿಮ್ಮ ಮನೆಯೊಳಗೆ ಸಾಕಿದ ಆಕಳಿಗೆ ನೀವು ಹಾಕಿರಿ ಆಕಳು ಏನಂತೈತಿ ಅಂದರೆ ಮನುಷ್ಯನೇ ನೀನು ನನ್ನ ತಟ್ಟಿಯೊಳಗೆ ನೀನು ಮುಸರಿ ನೀರು ಹಾಕಿರ್ಬೋದು ಆದರೆ ನಾನು ನಿನಗೇನು ಕೊಡ್ತೀನಿ ಅಂದರೆ ನೀನು ಪೂಜಿಸುವ ದೇವರಿಗೆ ಅಭಿಷೇಕ ಮಾಡಬೇಕಂತ ಹಾಲು ಕೊಡ್ತೀನಿ ಹೇಳ್ತಾರೆ ಮತ್ತು ಅಕಸ್ಮಾತ್ ತಾನು ಚಲೋ ಹಾಲು ಕುಡ್ದು ಅದು ಮುಸರಿ ನೀರು ನಮಗೆ ಕೊಟ್ಟಿದ್ರೆ ನಾವೇನಾರು ಆಕಳ ಕಟ್ತಿದ್ವೇನು ಆಕಳಿಗೆ ಏನಾರ ದೇವ್ರಂತ ಪೂಜೆ ಮಾಡ್ತಿದ್ವೇನು ನಿಸರ್ಗ ಎಷ್ಟು ಅದ್ಭುತವಾಗಿ ಬದುಕೈತಲ್ಲ ಕೆಟ್ಟದ್ದು ತೊಗೊಂಡೈತಿ ಮುಸರಿ ನೀರು ಕುಡ್ದೈತಿ ಹಾಲು ಕೊಟ್ಟೈತಿ ವಾಟ್ ಎ ಬ್ಯೂಟಿಫುಲ್ ಮೆಕ್ಯಾನಿಸಮ್ ಏನು ದೇವರದ್ರೊಳಗೆ ಎಂಥ ಟೆಕ್ನಾಲಜಿ ಇಟ್ಟಿರಬೇಡ ಪ್ರಾಣಿ ಆಕಳೊಳಗೆ ಎಂಥ ಟೆಕ್ನಾಲಜಿ ಇಟ್ಟಾನ ಹುಲ್ಲು ತಿಂದು ಹಾಲು ಮಾಡುವಂಥ ಟೆಕ್ನಾಲಜಿ ಇಟ್ಟನು ಇವ ಹಾಲು ಕುಡ್ದವೇನು ಕೊಟ್ಟಾನ ಜಗತ್ತಿಗೆ ವಿಷ ಕೊಟ್ಟಾನ ಇವ ಟೆಕ್ನಾಲಜಿ ಕೆಡಿಸ್ಕೊಂಡಾನ ಅಷ್ಟೇ ಹುಲ್ಲು ತಿಂದ ಆಕಳ ಹಾಲು ಕೊಡ್ತೈತಿ ಹಾಲು ಕುಡಿದ ಮನುಷ್ಯ ಬರೀ ವಿಷ ಹಂಚಾನ ಜಗತ್ತಿಗೆ ನಿಸರ್ಗ ಹೆಂಗ್ ಬದುಕ್ತೈತಿ ಈಗೊಂದು ತೆಂಗಿನ ಗಿಡ ಐತಿ ಸುಮ್ಮನೆ ನೀವು ಸ್ನಾನ ಮಾಡೋ ನೀರು ಅದ್ರಾಗ ಬಚ್ಚಲದಾಗ ಹಚ್ಚಿದ್ದದು ನೀರು ನೀವೇ ನೋಯ್ದು ಹಾಕಿಲ್ ದಿವಸ ನಾವು ಸ್ನಾನ ಮಾಡುವ ನೀರಿನೊಳಗ ಬೆಳೆದು ತೆಂಗಿನ ಗಿಡ ಅದು ತೆಂಗಿನ ಗಿಡಕ್ಕೆ ನಾವೇನು ಕೊಟ್ಟಿವಿ ರಾಡಿ ನೀರು ಅದಕ್ಕೆ ರಾಡಿ ನೀರು ನಾವು ಕೊಟ್ಟಿವಿ ತೆಂಗಿನ ಗಿಡ ನಮಗೂ ಕೊಟ್ಟಿದ್ದು ಎಳಿನೀರ ತಿಳಿ ನೀರ ಇದು ನಿಸರ್ಗದ ಧರ್ಮ ಎಷ್ಟದ್ದು ಹೂತೈತೆಲ್ಲ ಅಂದ್ರೆ ನಿಸರ್ಗದೊಳಗೆ ಏನೈತಿ ಅಂದ್ರೆ ಅದು ಕೆಟ್ಟದ್ದು ತಗೊಂಡು ಛಲೋದು ಕೊಡ್ತೈತಿ ಆದರೆ ಭೂಮಿ ಮೇಲೆ ಚಲೋದು ತಗೊಂಡು ಕೆಟ್ಟದ್ದು ಕೊಟ್ಟ ಅಂದ್ರೆ ಮನುಷ್ಯ ಒಬ್ಬನು ನಿಸರ್ಗವನ್ನು ನೋಡಿ ಕಲಿಬೇಕಲ್ಲ ನಿಸರ್ಗದ ಧರ್ಮ ಎಷ್ಟು ಅದ್ಭುತ ಅದಕ್ಕೆ ನಿಸರ್ಗವನ್ನು ನೋಡಿ ಬದುಕಬೇಕು ಮನುಷ್ಯ ಏನು ಬದುಕೋದು ಅಂದ್ರೆ ಈ ಜಗತ್ತಿನಲ್ಲಿ ಯಾವುದನ್ನು ಕೆಡಿಸಿ ಬದುಕಬಾರದು ದೇವರು ಏನು ಮಣ್ಣು ಕೊಟ್ಟಾನ ಮಣ್ಣು ಕೆಡಿಸಬಾರದು ನೀರು ಕೊಟ್ಟನ ನೀರು ಕೆಡಿಸಬಾರದು ಗಾಳಿ ಕೊಟ್ಟನ ಗಾಳಿ ಕೆಡಿಸಬಾರದು ಬೆಳಕ ಈ ಬೈಲ ಈ ಜಗತ್ತನ್ನು ಕೆಡಿಸಲಾರ್ದಂಗೆ ಬದುಕಬೇಕು ಭಾಳ ಮಂದಿ ಕೇಳುವುದಿಲ್ಲ ಭಾಳ ಮಂದಿ ಕೇಳ್ತಿರ್ತಾರೆ ಏನಂತಿರ್ತಾರೆ ಅಂದ್ರೆ ವಾಟ್ ಈಸ್ ದ ಪರ್ಪಸ್ ಆಫ್ ಲೈಫ್ ಹೇಳ್ರಿ ಸ್ವಲ್ಪ ಅಂತ ಇರ್ತಾರೆ ಜೀವನದ ಉದ್ದೇಶರ ಏನು ಹೇಳ್ರಿ ಜೀವನದ ಉದ್ದೇಶ ಏನು ಬಹಳ ಶಾಸ್ತ್ರ ಪುರಾಣ ವೇದ ಆಗಮ ವಚನ ನೀವೇನೋ ಓದ್ರಿ ಭಾಳ ಸರಳವಾಗಿ ಇಡೀ ಮನುಷ್ಯನ ಜೀವನದ ಉದ್ದೇಶ ಒಂದೇ ಒಂದು ಲೈನ್ನೊಳಗೆ ನೀವು ಅದನ್ನು ಸಮರೈಸ್ ಮಾಡಬೇಕಂದ್ರೆ ಅದನ್ನು ಒಂದೇ ಸಾಲಿನಲ್ಲಿ ಹೇಳಿರಿ ಜೀವನದ ಉದ್ದೇಶ ಏನು ಅಂದ್ರೆ ಜೀವನದ ಉದ್ದೇಶ ಏನೂ ಅಲ್ಲ ದೇವರು ಏನು ಈ ಜಗತ್ತು ಕೊಟ್ಟಾನಲ್ಲ ಅವ ಎಲ್ಲ ಚೊಲೋದ ಇಟ್ಟಾನಿಲ್ಲಿ ನೀರು ಚಲೋ ಐತಿ ಗಾಳಿ ಕೆಟ್ಟಿಲ್ಲ ನೀರು ಕೆಟ್ಟಿಲ್ಲ ಬೆಳಕು ಕೆಟ್ಟಿಲ್ಲ ಬೈಲು ಕೆಟ್ಟಿಲ್ಲ ಭೂಮಿ ಕೆಟ್ಟಿಲ್ಲ ಏನೂ ಕೆಟ್ಟಿಲ್ಲ ಈ ಜಗತ್ತಿನೊಳಗೆ ಜೀವನದ ನಿಜವಾದ ಉದ್ದೇಶ ಏನು ಅಂದ್ರ ದೇವ್ರು ಈ ಸುಂದರವಾದ ಜಗತ್ತನ್ನು ಕೊಟ್ಟನಲ್ಲ ಇದನ್ನು ಕೆಡಿಸಲಾರ್ದಂಗೆ ನೀ ಬದುಕದಿ ಅಂದ್ರ ಅದೇ ನಿಜವಾದ ಜೀವನದ ಉದ್ದೇಶ ಇದಕ್ಕಿಂತ ದೊಡ್ಡ ಉದ್ದೇಶ ಏನು ಇಲ್ಲ ಜಗತ್ತು ದೇವ್ರ ಈ ಜಗತ್ತು ಕೊಟ್ಟಾನ ಇದನ್ನು ಕೆಡಸದಂಗ ಮನುಷ್ಯ ಸುಂದರವಾದ